ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಜ್. ಸ್ನೇಹಿತರೆ, ಒಂದು ಟೈಮ್ನಲ್ಲಿ ಟ್ರಂಪ್ ಗೆಲ್ಲೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಂತಹ ಮಸ್ಕ್ ವಿರುದ್ಧವೇ, ಅಂದರೆ Elon Musk ವಿರುದ್ಧವೇ ಇದೀಗ ಟ್ರಂಪ್ ಕೋಪಗೊಂಡಿದ್ದಾರೆ. ಒದ್ದು ಓಡಿಸ್ತೀನಿ, ನಿನ್ನನ್ನು ಆಫ್ರಿಕಾಗೆ ಓಡಿಸ್ತೀನಿ ಅಂತ ಹೇಳಿ ಟ್ರಂಪ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಭಾರತಕ್ಕೆ 500% ಟ್ಯಾರಿಫ್ ಅಥವಾ ತೆರಿಗೆಯನ್ನು ಹಾಕೋದ್ರ ಕುರಿತು ಕೂಡ ಟ್ರಂಪ್ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಭಾರತ my friend friend ಅಂತಲೇ ಹೇಳ್ಕೊಂಡು ಬರುವಂತಹ Donald Trump ತೆರಿಗೆ ವಿಚಾರದಲ್ಲಿ ಭಾರತದ ವಿರುದ್ಧ ಈ ರೀತಿಯಾದ ನಿರ್ಧಾರವನ್ನು ಯಾಕೆ ತೆಗೆದುಕೊಳ್ತಾ ಇದ್ದಾರೆ? ಇದರ ಜೊತೆಗೆ ಜೈಶಂಕರ್ ಅವರು ಈ ಒಂದು ಟ್ಯಾಕ್ಸ್, ಈ ತೆರಿಗೆಯ ಕುರಿತಾಗಿ ಏನು ಹೇಳಿದ್ದಾರೆ ಇದನ್ನು ಕೂಡ ನೋಡೋಣ. ಜೊತೆಗೆ ಈ 500% ತೆರಿಗೆಯನ್ನು ಹಾಕಿದ್ರೆ ಭಾರತಕ್ಕೆ ಯಾವ ಸಮಸ್ಯೆಗಳು ಉಂಟಾಗುತ್ತೆ ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, Donald Trump ಅವರ ದೊಡ್ಡ ಮಹತ್ವಾಕಾಂಕ್ಷೆಯ ಒಂದು ಟ್ಯಾರಿಫ್ ಮಸೂದೆ, ತೆರಿಗೆ ಮಸೂದೆಯನ್ನ ವಿಶ್ವದ ನಂಬರ್ 1 ಶ್ರೀಮಂತ ಅಂತ ಕರೆಸಿಕೊಳ್ಳುವಂತಹ, ಹಾಗೆ ಒಂದು ಕಾಲದಲ್ಲಿ ಡೊನಾಲ್ಡ್ ಟ್ರಂಪ್ಗೆ ತುಂಬ ಆಪ್ತನಾಗಿದ್ದಂತಹ Elon Musk ಅವರು ಇದನ್ನ ವಿರೋಧಿಸ್ತಾ ಇದ್ದಾರೆ. ಆದರೆ ಅವರಿಗೆ Donald Trump ಅವರು ಬೆದರಿಕೆಯನ್ನು ಹಾಕಿದ್ದು, ಅಧ್ಯಕ್ಷ Donald Trump ಅವರು ಏನು ಹೇಳಿದಾರಂತಂದ್ರೆ, ನನ್ನ ವಿರೋಧ ನೀವು ಮಾತಾಡ್ತಾ ಬಂದರೆ, ಈ ರೀತಿಯಾದಂತಹ ನಿಲುವನ್ನು ಹೊಂದಿದ್ರೆ ನಿಮ್ಮ ಟೆಸ್ಲಾ EV car ಕಂಪನಿಗೆ ನೀಡಿರುವಂತಹ ಟ್ಯಾರಿಫ್ ವಿನಾಯಿತಿಯನ್ನು ರದ್ದು ಮಾಡ್ತೀವಿ ಅಥವಾ ತೆರಿಗೆ ವಿನಾಯಿತಿಯನ್ನು ನಾವು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾದರೆ ಏನಾಗುತ್ತೆ ಗೊತ್ತಾ, ನಿಮ್ಮ ಅಂಗಡಿಯನ್ನು ಮುಚ್ಕೊಂಡು ನಿಮ್ಮ ಮೂಲ ದೇಶ ಆಫ್ರಿಕಾಗೆ ಹೋಗಬೇಕಾಗುತ್ತೆ ಅಂತ ಹೇಳಿ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಟ್ರಂಪ್ ಅವರು ಒಂದು ಬ್ಯೂಟಿಫುಲ್ ಮಸೂದೆ, ಅಂದರೆ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಹೆಸರಿನ ಒಂದು ತೆರಿಗೆ ಮಸೂದೆಯನ್ನು ಜಾರಿಗೊಳಿಸುವಂತಹ ಒಂದು ಆಶಯವನ್ನು ಹೊಂದಿದ್ದಾರೆ. ಇದು ಸರ್ಕಾರ ನೀಡುವಂತಹ ಸಬ್ಸಿಡಿಗಳನ್ನು 4.5 ಟ್ರಿಲಿಯನ್ ಡಾಲರ್ನಷ್ಟು ಕಡಿಮೆಯಾಗಿಸುವ ಹಾಗೆ ಮಿಲಿಟರಿ ಖರ್ಚು ವೆಚ್ಚವನ್ನು ಭಾರೀ ಪ್ರಮಾಣದಲ್ಲಿ ತುಂಬ ಹೆಚ್ಚಿಸುವಂತಹ ಒಂದು ಉದ್ದೇಶವನ್ನು ಈ ಬಿಲ್ ಹೊಂದಿದೆ. ಆದರೆ ಏನಾಗುತ್ತಂದರೆ, ಸಬ್ಸಿಡಿಯನ್ನು ಕಡಿತ ಮಾಡಿದ್ರೆ, ಕಟ್ ಮಾಡಿದ್ರೆ America ಆರ್ಥಿಕತೆಗೆ ದೊಡ್ಡ ಪೆಟ್ಟು ಬೀಳುತ್ತೆ. ಇದು ಕಂಪನಿಗಳಿಗೆ ಹೊಡೆತವನ್ನು ಕೊಟ್ಟು ಏನಾಗುತ್ತಂದರೆ ಉದ್ಯೋಗ ಹಾನಿಗೆ ಕಾರಣವಾಗುತ್ತೆ. ದೊಡ್ಡ ಮಟ್ಟದಲ್ಲಿ ಲೇ ಆಫ್ಗಳಾಗಬಹುದು, ತುಂಬ ಜನರಿಗೆ ನಿರುದ್ಯೋಗ ಸಮಸ್ಯೆ ಕಾಡಬಹುದು. ಹಾಗಾಗಿ ಇದನ್ನು ಜಾರಿಗೆ ತರಬಾರ್ದು ಅನ್ನುವಂಥದ್ದು ಮಸ್ಕ್ ಅವರ ಒಂದು ವಾದ. ಇದೇ ಕಾರಣಕ್ಕೆ ಅವರು ಇತ್ತೀಚೆಗೆ ಅಮೆರಿಕದ ಆಡಳಿತ ಸುಧಾರಣಾ ವಿಭಾಗಕ್ಕೆ ರಿಸೈನ್ ಕೂಡ ಮಾಡಿದ್ರು. ಮಸ್ಕ್ ಮೂಲತಃ ದಕ್ಷಿಣ ಆಫ್ರಿಕಾದವರು. ಅಲ್ಲಿಂದ ಬಂದು ಅಮೆರಿಕದಲ್ಲಿ ಉದ್ಯಮವನ್ನು ಕಟ್ಟಿ ಅವರು ಬಿಸ್ನೆಸ್ಸನ್ನು ಮಾಡ್ತಾಯಿದ್ರು. ಈ Elon Musk ಅವರು ಹೊಸ ಪಕ್ಷ ಕಟ್ಟುವ ಬಗ್ಗೆ ಮಾತಾಡಿದ್ರು. ಇದಕ್ಕೆ ಟ್ರಂಪ್ ಏನು ಹೇಳಿದ್ದಾರೆ, ಯಾವ ರೀತಿ ತಿರುಗೇಟನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನೋಡೋಣ. America ಸೆನೆಟ್ನಲ್ಲಿ ಟ್ರಂಪ್ರ ಖರ್ಚು ಮಸೂದೆಯನ್ನು ಅಂಗೀಕರಿಸಿದ್ರೆ ಡೆಮೊಕ್ರೆಟಿಕ್ ಹಾಗೆ ರಿಪಬ್ಲಿಕನ್ ಪಕ್ಷಗಳಿಗೆ ಪರ್ಯಾಯವಾಗಿ ಅಮೇರಿಕನ್ ಪಾರ್ಟಿ ಅನ್ನುವಂತಹ ಹೊಸ ಪಕ್ಷವನ್ನು ಪ್ರಾರಂಭಿಸ್ತೀನಿ ಅಂತ ಹೇಳಿ ಅಧ್ಯಕ್ಷ ಟ್ರಂಪ್ಗೆ ಟೆಸ್ಲಾ ಕಂಪನಿಯ ಮಾಲೀಕ ಹಾಗೆ ವಿಶ್ವದ ನಂಬರ್ 1 ಶ್ರೀಮಂತ Elon Musk ವಾರ್ನಿಂಗ್ ಅನ್ನು ಕೊಟ್ಟಿದ್ದಾನೆ. ಟೆಸ್ಲಾ ಕಂಪನಿಯ ತೆರಿಗೆ ಕಡಿತದ ಎಚ್ಚರಿಕೆ ನೀಡಿರುವಂತಹ ಟ್ರಂಪ್ಗೆ ಸವಾಲನ್ನ ಹಾಕಿರುವಂತಹ ಮಸ್ಕ್, ಒಂದ್ ಕೈ ನೋಡೇ ಬಿಡೋಣ, ನಮ್ಮ ಕಂಪನಿ ಮೇಲಿನ ತೆರಿಗೆ ವಿನಾಯಿತಿ ನಿಲ್ಲಿಸಿ, ಅಲ್ಲದೆ ಈ ಹುಚ್ಚುತನದ ತೆರಿಗೆ ಮಸೂದೆ ಅಂಗೀಕಾರವಾದರೆ ಮರುದಿನ America ಪಕ್ಷ ರಚನೆಯಾಗ್ತದೆ, ಅಮೇರಿಕನ್ ಪಾರ್ಟಿ ರೆಡಿ ಆಗುತ್ತೆ, ನಮ್ಮ ದೇಶಕ್ಕೆ ಡೆಮೊಕ್ರೆಟಿಕ್ ರಿಪಬ್ಲಿಕನ್ ಯೂನಿ ಪಾರ್ಟಿಗೆ ಪರ್ಯಾಯ ಪಕ್ಷದ ಅಗತ್ಯವಿದೆ, ಇದರಿಂದ ಜನರಿಗೆ ನಿಜವಾಗಿಯೂ ಧ್ವನಿ ಇರುತ್ತೆ ಅಂತ ಹೇಳಿ Elon Musk ಅವರು ಹೇಳ್ತಾ ಇದ್ರು. ಇನ್ನು ಟ್ರಂಪ್ ಅವರು ಕಂಪನಿಗಳಿಗೆ ನೀಡುವ ಸಬ್ಸಿಡಿಯನ್ನ ಕಡಿತ ಮಾಡಿದ್ರೆ ಅಮೆರಿಕದ ಆರ್ಥಿಕತೆಗೆ ಒಂದು ದೊಡ್ಡ ಪೆಟ್ಟು ಬೀಳುತ್ತೆ. ಇದು ಕಂಪನಿಗಳಿಗೆ ಹೊಡೆತವನ್ನ ಕೊಟ್ಟು ಭಾರೀ ಉದ್ಯೋಗ ಹಾನಿಗೆ, ಒಂದು ದೊಡ್ಡ ಪ್ರಮಾಣದ ಲೇ ಆಫ್ಗೆ ಆಗಿರಬಹುದು, ನಿರುದ್ಯೋಗಕ್ಕೆ ಇದು ಕಾರಣವಾಗಬಹುದು. ಹಾಗಾಗಿ ಇದನ್ನ ಜಾರಿಗೆ ತರಬಾರ್ದು, ಯಾವುದೇ ಕಾರಣಕ್ಕೂ ಇದು ಇಂಪ್ಲಿಮೆಂಟ್ ಆಗಬಾರ್ದು ಈ ಬಿಲ್ ಅನ್ನುವಂಥದ್ದು Elon Musk ವಾದ. ಇದೇ ಕಾರಣಕ್ಕೆ ಅವರು ಇತ್ತೀಚೆಗೆ ತಮ್ಮ ಒಂದು ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ರು. ಅಂದರೆ ಇವರು ಅಮೆರಿಕದ ಆಡಳಿತ ಸುಧಾರಣಾ ವಿಭಾಗದಲ್ಲಿದ್ದರು, ಆ ಸ್ಥಾನಕ್ಕೆ ಇವರು ರಿಸೈನನ್ನು ಕೂಡ ಮಾಡಿದ್ರು. ಇನ್ನು ಭಾರತದ ಮೇಲೆ ಟ್ರಂಪ್ 500% ತೆರಿಗೆಯನ್ನು ಟ್ಯಾಕ್ಸ್ ಹಾಕುವ ಕುರಿತು ಒಂದು ರೀತಿಯಲ್ಲಿ ಇದು ಭಾರತಕ್ಕೆ ಆತಂಕ ತರುವಂತಹ ವಿಚಾರ. ಹೌದು ಸ್ನೇಹಿತರೆ, ಭಾರತ ಮತ್ತು China ಸೇರಿದಂತೆ ಹಲವು ದೇಶಗಳ ಮೇಲೆ 500% ಸುಂಕವನ್ನು ವಿಧಿಸಬಹುದಾದ ಈ ಒಂದು ಮಸೂದೆಗೆ America ಅಧ್ಯಕ್ಷ Donald Trump ಅವರು ಗ್ರೀನ್ ಸಿಗ್ನಲ್ ತೋರಿಸಿದ್ದಾರೆ ಹೀಗಂತ ರಿಪಬ್ಲಿಕನ್ ಸೆನೆಟರ್ ಲಿಂಡ್ಸೆ ಗ್ರಹಾಮ್ ಅವರು ಹೇಳಿದ್ದಾರೆ. ಸ್ನೇಹಿತರೆ, ನಾವು ಈ ಹಿಂದೆ ಒಂದು ಸ್ಟೋರಿಯನ್ನು ಮಾಡಿದ್ವಿ. ಅದರಲ್ಲಿ ನಾವು ಹೇಳಿದ್ವಿ ಏನಂತ ಹೇಳಿದ್ರೆ, America ಇದೀಗ ಭಾರತ, China, Russia ಈ ಮೂರು ದೇಶಗಳ ಮೇಲೆ ಎಕನಾಮಿಕ್ ಬಂಕರ್ ಬಸ್ಟರ್ ಬಾಂಬನ್ನು ಹಾಕಲಿಕ್ಕೆ ರೆಡಿಯಾಗಿದೆ ಅಂತ ಹೇಳಿ. ಅಂದರೆ ಭಾರತವನ್ನು ಹೇಗಾದರೂ ಮಾಡಿ ವೀಕ್ ಮಾಡಬೇಕು, ತಾನು ಹೇಳಿದಂತೆಯೇ ಕೇಳಬೇಕು ಅನ್ನುವಂತಹ ಒಂದು ಆಲೋಚನೆಯಲ್ಲಿ America ಈ ರೀತಿಯಾಗಿ ಮಾಡ್ತಾ ಇದೆ. ಅಮೆರಿಕದ ವಾದ ಏನು ಅಂತ ಅಂದರೆ, ನೀವು Russia ದಿಂದ ಯಾವುದಾದ್ರು ಉತ್ಪನ್ನಗಳನ್ನು ಪರ್ಚೇಸ್ ಮಾಡಿದ್ರೆ ಹಾಗೆ ಯುಕ್ರೇನ್ಗೆ ಸಹಾಯವನ್ನು ಮಾಡದೇ ಇದ್ದರೆ ಅಮೇರಿಕಕ್ಕೆ ಬರುವಂತಹ ನಿಮ್ಮ ಎಲ್ಲ ಉತ್ಪನ್ನಗಳ ಮೇಲೆ, ಎಲ್ಲ ಪ್ರಾಡಕ್ಟ್ಗಳ ಮೇಲೆ 500% ಸುಂಕವನ್ನು ವಿಧಿಸಲಾಗ್ತದೆ ಅಂತ ಹೇಳಿ ಸೆನೆಟರ್ ಲಿಂಡ್ಸೆ ಗ್ರಹಂ ಹೇಳಿದ್ದಾರೆ. ಭಾರತ ಮತ್ತು China Russia ದಿಂದ 70% ತೈಲವನ್ನು ಖರೀದಿಸ್ತಾ ಇದೆ. ಇದರ ಮೇಲೆ ಇದೀಗ America ಕಣ್ಣಿಟ್ಟಿರುವಂಥದ್ದು. ಸ್ನೇಹಿತರೆ, ಇದರಿಂದ ಭಾರತಕ್ಕೆ ಏನು ಪರಿಣಾಮ ಆಗುತ್ತೆ, ಭಾರತದ ಮೇಲೆ ಯಾವ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಅಂದರೆ, ಸ್ನೇಹಿತರೆ, ಪಾಶ್ಚಾತ್ಯ ದೇಶಗಳು Russia ದ ಮೇಲೆ ನಿರ್ಬಂಧ ವಿಧಿಸಿದ್ರೂ ಕೂಡ ಭಾರತ ಹಾಗೆ China ಕಡಿಮೆ ಬೆಲೆಯ Russia ದ ಇಂಧನವನ್ನು ಖರೀದಿಸ್ತಲೇ ಬರ್ತಾ ಇದೆ. ಈ ಹಿಂದೆ Russia ದಿಂದ ಭಾರತದ ತೈಲ ಆಮದು 1%ಕ್ಕಿಂತ ಕಡಿಮೆ ಇತ್ತು. ಆದ್ರೀಗ ಅದು 40-44ಕ್ಕೆ ಹೆಚ್ಚಾಗಿದೆ. ಇತ್ತೀಚೆಗೆ Iran ಮೇಲೆ Israel ದಾಳಿ ಮಾಡಿದಾಗ ಆಯಿಲ್ ಮಾರುಕಟ್ಟೆಯಲ್ಲಿ ಅಥವಾ ಒಂದು ಆಯಿಲ್ ಬಿಸ್ನೆಸ್ನಲ್ಲಿ ತುಂಬ ವ್ಯತ್ಯಾಸ ಉಂಟಾಗಿತ್ತು. ಹೀಗಾಗಿ ಭಾರತ ಜೂನ್ನಲ್ಲಿ Russia ದಿಂದ ಮಧ್ಯಪ್ರಾಚ್ಯ ದೇಶಗಳಿಗಿಂತ ಹೆಚ್ಚು ತೈಲವನ್ನು ಖರೀದಿಸಿತು. ಒಂದು ವೇಳೆ America ಈ ಹೊಸ ಕಾನೂನನ್ನು ಜಾರಿಗೆ ತಂದರೆ ಅಮೆರಿಕಕ್ಕೆ ರಫ್ತಾಗುವಂತಹ ಭಾರತದ ವಸ್ತುಗಳ ಮೇಲೆ 500% ತೆರಿಗೆ ಬೀಳಬಹುದು. ಇದು ಭಾರತದ ಔಷಧಿ, ಗಾರ್ಮೆಂಟ್ಸ್ ಅಥವಾ ಜವಳಿ, IT ಸೇವೆಗಳು, ಆಟೋಮೊಬೈಲ್ನ ಬಿಡಿ ಬಿಡಿ ಭಾಗಗಳ ರಫ್ತಿನ ಮೇಲೆ ಇದು ನೇರ ಪರಿಣಾಮ ಬೀರಬಹುದು ಅಂತ ಹೇಳಿ ಅಂದಾಜಿಸಲಾಗ್ತಾ ಇದೆ. ಆದರೆ ಇದರ ಮಧ್ಯೆ ಭಾರತ ಮತ್ತು America ನಡುವೆ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕುವ ನಿಟ್ಟಿನಲ್ಲಿ ಮಾತುಕತೆಗಳು ನಡೀತಾ ಇವೆ. ಒಂದು ವೇಳೆ ಒಪ್ಪಂದಕ್ಕೆ ಸಾಧ್ಯವಾದರೆ ತೆರಿಗೆ ಪ್ರಮಾಣವನ್ನು ಕಡಿಮೆ ಮಾಡಬಹುದು ಅಂತಲೂ ಹೇಳಲಾಗ್ತಾ ಇದೆ. ಅಂದರೆ ಸ್ನೇಹಿತರೆ, 3 ವರ್ಷಗಳ ಕಾಲ ಯುಕ್ರೇನ್ ಮೇಲೆ Russia ದಾಳಿಯನ್ನು ನಡೆಸಿದ್ರೂ ಕೂಡ ಆ ದೇಶದೊಂದಿಗೆ ವಹಿವಾಟು ನಡೆಸ್ತಾ ಇರುವಂತಹ, ಆ ದೇಶದೊಂದಿಗೆ ವ್ಯಾಪಾರ ನಡೆಸ್ತಾ ಇರುವಂತಹ ಆ ದೇಶಗಳ ಮೇಲೆ ದೊಡ್ಡ ಮಟ್ಟದ ತೆರಿಗೆ ಹಾಕಲಿಕ್ಕೆ America ರೆಡಿಯಾಗಿರುವಂಥದ್ದು ಈ ಒಂದು ಬಿಲ್ಲಿನಲ್ಲಿ ಅಥವಾ ಅಮೆರಿಕದ ಒಂದು ಈ ಬಿಲ್ಲನ್ನು ಪಾಸ್ ಮಾಡೋದರ ಹಿಂದೆ ಇರುವಂತಹ ಒಂದು ಕೆಟ್ಟ ಆಲೋಚನೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಇದರ ಕುರಿತು ನಮ್ಮ ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಅವರು ಏನು ಹೇಳಿದ್ದಾರೆ ನೋಡೋಣ. ಜೈಶಂಕರ್ ಅವರು ಏನು ಹೇಳಿದ್ದಾರೆ ಅಂತಂದ್ರೆ, ಆ ಒಂದು ಸಮಸ್ಯೆ ಬಂದಾಗ ಅಥವಾ ಆ ಒಂದು 500% ಏನು ಟ್ಯಾಕ್ಸ್ ವಿಧಿಸುವ ಆಲೋಚನೆ ಅಮೆರಿಕಕ್ಕಿದೆ, ಅದೇನಾದರೂ ಕಾರ್ಯರೂಪಕ್ಕೆ ಬಂದಾಗ ಆಗ ನಾವು ಯೋಚಿಸ್ತೀವಿ ಆ ಒಂದು ಸೇತುವೆಯನ್ನು ಹೇಗೆ ದಾಟಬೇಕು, ಆ ಸಮಸ್ಯೆನ ಹೇಗೆ ದಾಟಬೇಕು ಅಂತ ಹೇಳಿ. ಇನ್ನು ಇದರ ಜೊತೆಗೆ ಲಿಂಡ್ಸೆ ಗ್ರಹಾಮ್ ಅವರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದೀವಿ ಅಂತಲೂ ಹೇಳಿದ್ದಾರೆ. ಇನ್ನು ನಮ್ಮ ಭಾರತದ ಕುರಿತು ನಾವು ಅತ್ಯಂತ ಉತ್ತಮವಾದ ಕಾಳಜಿಯನ್ನು ಹೊಂದಿದ್ದೀವಿ.
ವಿಶೇಷವಾಗಿ ಇಂಧನ ಮತ್ತು ಭದ್ರತೆಯ ಬಗ್ಗೆ ಅವರಿಗೆ ನಾವು ತಿಳಿಸಿದ್ದೀವಿ ಅಂತ ಹೇಳಿ ಜೈಶಂಕರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅಂದರೆ ಜೈಶಂಕರ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಆ ಸಮಸ್ಯೆ ಬಂದಾಗಲ್ವ ನೋಡ್ಕೊಳ್ಳೋಣ, ಆ ಸಮಸ್ಯೆ ಬರಲಿಕ್ಕೆ ಇಲ್ಲ ಅಂತ ಹೇಳಿ, ಆದರೆ America ಸುಮ್ಮನೆ ಹೆದರಿಸ್ತಾ ಇದೆ ಅಂತ ಹೇಳಿ. ಆದರೆ ಏನಾದರೂ America ಈ ಒಂದು ಕೆಟ್ಟ ಪ್ಲ್ಯಾನನ್ನು ಮಾಡಿಬಿಟ್ರೆ, ಅಂದರೆ ಜಾರಿ ತರೋದ್ರ ಕುರಿತು, ಆಗ ಭಾರತಕ್ಕೆ ತುಂಬ ಸಮಸ್ಯೆ ಆಗೋದಂತೂ ಖಂಡಿತ. ಆಗ ಭಾರತ ಇದನ್ನು ಯಾವ ರೀತಿಯಾಗಿ ಇದನ್ನು ದಾಟುತ್ತೆ ಅಥವಾ ಯಾವ ರೀತಿಯಾಗಿ ಈ ಒಂದು ಸಮಸ್ಯೆಯಿಂದ ಹೊರಬರುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಧನ್ಯವಾದ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news updates. ಈ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.